Shriram Jaya Rama Jaya Jaya Rama.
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 ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಮೂರ್ತಿಯ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಕನ್ನಡ ರಕ್ಷಣಾ ವೇದಿಕೆಯ ಯುವಕರು ಎಲ್ಲರೂ ಸೇರಿ ಏನು ನಮ್ಮ ಶ್ರೀರಾಮ ನವಮಿಗೆ ಆ, ಪರಂಪರಾನುಗತವಾಗಿ ಆ, ಪಾನಕ ಪ- ಮತ್ತು ಕೊಡ್ತಾರಲ್ಲ, ಅದನ್ನ ಇವತ್ತು ಅವರು ಎಲ್ಲ ಸಾರ್ವಜನಿಕರಿಗೆ ಹಂಚ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ಶುಭ ಸೂಚಕವಾದಂತ ಇದು. ದೇಶದಲ್ಲಿ ಇವತ್ತು ಎಲ್ಲಾ ಕಡೆನೂ ಆ ಎಲ್ಲಾ ಕಡೆನೂ ಒಂದು ಸಂಭ್ರಮ ಆಚರಣೆ ಆಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಈ ಕನ್ನಡ ರಕ್ಷಣಾ ವೇದಿಕೆಯಲ್ಲಿರ್ತಕ್ಕಂಥ ಆ, ಮುಸ್ಲಿಂ ಯುವಕರು ಶಾಹಿದ್ದು ಮತ್ತು ರಿಯಾಜು, ಜಾಹಿದ್ದು, ಇನ್ನು ನಮ್ಮ ಹುಡುಗರೆಲ್ಲ ಇದ್ದಾರೆ, ಆ, ಸುಮಾರು ಹೆಸರುಗಳಿದ್ದಾರೆ. ಇವರೆಲ್ಲರೂ ಕೂಡ ಸೇರಿ ಇವತ್ತು ಮಾಡ್ತಾ ಇರೋದು ಈ ದೇಶದ ಭಾವೈಕ್ಯತೆ ಎತ್ತಿ ತೋರಿಸುತ್ತದೆ. ಇವತ್ತು ಭಾರತ ಬೇಕಾದಷ್ಟು ಜಾತಿಗಳು, ಬೇಕಾದಷ್ಟು ಕುಲಗಳು, ಬೇಕಾದಷ್ಟು ಭಾಷೆಗಳು, ವಿಭಿನ್ನ ಪಂಗಡಗಳು ಇಷ್ಟಿದ್ರು ಕೂಡ ಏಕತೆಯಲ್ಲಿ ಒಂದು ಅಂತೇಳಿ ಸಾರ್ತಾ ಇರ್ತಕ್ಕಂಥ ಒಂದು ಅಂಶ ಇದರಲ್ಲಿ ಕಾಣದ್ ಕಾಣ್ಬೋದು ನಾವು. ಯಾಕಂತಂದ್ರೆ ಕೊಡಿ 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 ಯಾಕಂತಂದ್ರೆ ವಿಭಿನ್ನ ಭಾಷೆಗಳಿಂದ ಕೂಡಿರ್ತಕ್ಕಂಥ, ಜಾತಿಗಳಿಂದ ಕೂಡಿರ್ತಕ್ಕಂಥ ಈ ದೇಶದಲ್ಲಿ ಭಾರತ ಪ್ರಪಂಚದಲ್ಲೂ ಎಲ್ಲೂ ಇಲ್ಲ ಇಷ್ಟೊಂದು ಐಕ್ಯತೆಯನ್ನು ಹೊಂದಿರತಕ್ಕಂಥ ದೇಶ. ಸಣ್ಣ ಪುಟ್ಟ ಜಗಳಗಳು ಅವು ಇವು ಬರ್ತಾ ಇರ್ತವೆ, ಯಾರು ಕಿಡಿಗೇಡಿಗಳು ಮಾಡ್ತಕ್ಕಂಥದ್ದು. ಆದ್ರೆ ಇವತ್ತು ನಾನು ಈ ನಮ್ಮ ರಕ್ಷಣಾ ವೇದಿಕೆಯ ಮುಖಂಡರು ಏನಿದ್ದಾರೋ ಇವರೆಲ್ಲರನ್ನು, ಶಾಹಿದ್ದು, ರಿಯಾಜು, ಇನ್ನು ಬಹಳಷ್ಟು ಮುಖಂಡರಿದ್ದಾರೆ, ಅವರೆಲ್ಲರನ್ನೂ ಕೂಡ ಅಭಿನಂದಿಸ್ತೀನಿ. ಯಾಕಂತಂದ್ರೆ ಆ, ಎಲ್ಲಾ ಕಡೆ ಕೆಲವು ಕಡೆ ಕೆಲವು ಕಿಡಿಗೇಡಿಗಳು, ಹಿಂದೂ ಮುಸ್ಲಿಂ ಗಲಾಟೆಗಳು ಅವು ಇವು ಎಲ್ಲ ಕೂಡ ಆ, ಪ್ರೇರಣೆ ಮಾಡ್ತಾ ಇದ್ದಾರೆ. ಆಮೇಲೆ ರಾಮ ಬರೀ ಕೆಲವರಿಗೆ ಮಾತ್ರ ಅಂತ ಇದೆ, ಅದೆಲ್ಲ ಇಲ್ಲ. ರಾಮ ಅನ್ನೋರು ಮರ್ಯಾದ ಪುರುಷ, ಅತ್ನು ದೇಶಕ್ಕಲ್ಲ ಪ್ರಪಂಚಕ್ಕೆ ಮಾದರಿ ಶ್ರೀರಾಮಚಂದ್ರ. ಆ ಹಿನ್ನೆಲೆಯಲ್ಲಿ ಇವ್ರು ಮಾಡ್ತಾ ಇರ್ತಕ್ಕಂಥ ಕಾರ್ಯ ಬಹಳ ತುಂಬಾ ಶ್ಲಾಘನೀಯ. ಆ, ನಾನಂತೂ ಬಹಳ ಅಪ್ರಿಸಿಯೇಟ್ ಮಾಡ್ತೀನಿ ಇವ್ರನ್ನೆಲ್ಲರನ್ನೂ ಕೂಡ. ದೇಶದಲ್ಲಿ ಇನ್ನೂ ಕೂಡ ಎಲ್ಲಾ ಕಡೆ ಕೂಡ ಈ ರೀತಿ ಭಾವೈಕ್ಯತೆ ಆಗ್ಬೇಕು. ನಾವೆಲ್ಲ ಕೂಡ, ನಾನು ಒಬ್ಬ ಹಿಂದೂ, ಆದ್ರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಬಾಬಾ ಹಜರತ್ ಹೈದರಾಲಿ ಇದ್ರ ಉರುಸ್ಗೆ ಪ್ರತಿ ವರ್ಷ ಕರೀತಾರೆ, ಹೋಗ್ತೀವಿ.
ಆ ಹಂಗಂತ ಬೇರೆ ದೇ- ಧರ್ಮಗಳ ಪಾಲನೆ ಮಾಡಬಾರ್ದು ಅಂತ ಏನಿಲ್ಲ. ಯಾರಾದ್ರೂ ಕ್ರಿಶ್ಚಿಯನ್ ಕರೆದ್ರು ಕ್ರಿಶ್ಚಿಯನ್ ಧರ್ಮಕ್ಕೂ ಗೌರವ ಏನ್ ಕೊಡ್ಬೇಕು ಅದು ಕೊಡ್ತೀವಿ, ಮುಸಲ್ಮಾನ್ ಗ- ಗೌರವ ಇದಕ್ಕೆ ಏನ್ ಕೊಡ್ಬೇಕು ಅದಕ್ಕೂ ಗೌರವ ಕೊಡ್ತೀವಿ. ಅದೇ ರೀತಿಯಾಗಿ ಹಿಂದೂ ಧರ್ಮದಲ್ಲಿ ಕೂಡ ನಾವೆಲ್ಲ ಆ ಗೌರವನ ಕೊಟ್ಕೊಂಡು ಎಲ್ಲ ಸಮಾನವಾಗಿ ಆ, ನೋಡ್ಕೊಂಡು ಎಲ್ಲಾ ಧರ್ಮಗಳು ಒಂದಾಗಿ ತಗೊಂಡು ಹೋಗೋದೇ ಭಾರತ ದೇಶ. ಅದಕ್ಕೆ ಭಾರತ ಅಂತಂದ್ರೆ ಒಂದು ಪವಿತ್ರವಾದ ದೇಶ ಅಂತಾಗಿದೆ. ಈ ಕಾರ್ಯಕ್ರಮ ಎಲ್ಲಾ ಕಡೆನೂ ನಡೀತಾ ಇದೆ. ನಾನು ಇನ್ನೂ ನಾಲ್ಕೈದು ಕಾ- ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಾಗಿದೆ. ಇವ್ರು ಮಾಡಿರ್ತಕ್ಕಂಥದಕ್ಕೆ ಇವ್ರೆಲ್ಲರನ್ನು ಶ್ಲಾಘಿಸುತ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಇಂಥ ಉತ್ತಮವಾದಂತಹ ಕಾರ್ಯಕ್ರಮಗಳು ಹಾಕೊಂಡು ಭಾರತ ದೇಶ ಕಟ್ಟುವಂತ ಕಾರ್ಯದಲ್ಲಿ, ಆಮೇಲೆ ಶ್ರೀರಾಮಚಂದ್ರ ಮೂರ್ತಿಯ ಕೈಂಕರ್ಯದಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಿರುವುದಕ್ಕೆ ನಿಮ್ಮೆಲ್ಲರಿಗೂ ಅಭಿನಂದಿಸ್ತೀನಿ. Thank you.